ಹೆದರಿಸೋದು ಮತ್ತು ಬೆದರಿಸೋದು ಇದು ನನಗಂತೇಳಿ ಸೀಮಿತ ಇಲ್ಲ. ಹಿಂದೆ ಬಸವಣ್ಣಗೂ ಅದೇ ಥರ ಆಗಿತ್ತು. ಬಸವಣ್ಣವ್ರನ್ನ ಗಡೀಪಾರು ಮಾಡಿದ್ರು, ಶರಣರನ್ನು ಆನೆ ಕಾಲಿಗೆ ಕಟ್ಟಿ ಎಳಸಿ ಆನೆ ತುಳಿತಕ್ಕೆ ಮಾಡಿದ್ರು, ಹಲವಾರು ಶರಣರು ಕೊಲೆ ಮಾಡಿದ್ರು, ಹಲವಾರು ಹಲವಾರು ಶರಣರಿಗೆ ಚಿತ್ರಹಿಂಸೆ ಕೊಟ್ಟು ಕಣ್ಣು ಕೈ ಕಿವಿ ಎಲ್ಲ ಕಿತ್ತಿದ್ರು. ಬಾರದು ಬಪ್ಪದು ಬಪ್ಪದು ತಪ್ಪದು, ನಾಳೆ ಬರೋದು ಹಿಂದೆ ಬರಲಿ, ಮರಣಹೇ ಮಾನವಮಿ ಎಂದ ನನ್ನ ಶರಣ ತತ್ವ. ಶರಣರಿಗೆ ಸಂಸಾರ ಇರಲಿಲ್ವ, ಹೆಂಡ್ರ ಮಕ್ಳು ಇರಲಿಲ್ವ, ತಾಯಿ ತಂದೆ ಎಲ್ಲ ಕುಟುಂಬನಿತ್ತು. ಹಂಗಂತೇಳ್ಬಿಟ್ಟು ಅವರು ದಬ್ಬಾಳಿಕೆ ಮಾಡೋ ಸಮಯದಲ್ಲಿ ತತ್ವ ಬಿಟ್ಟಿಲ್ಲ, ಆಚರಣೆ ಬಿಟ್ಟಿಲ್ಲ, ಹೋರಾಟ ಬಿಟ್ಟಿಲ್ಲ. ಅದೇ ನಿಟ್ಟಲ್ಲಿ ನಾನು ಬರ್ತಾಯಿದ್ದೀನಿ. ಈ ಹೋರಾಟಗಳೆಲ್ಲವೂ ಹಿಂದೆ ನಿಂತು ತೆಗಳ್ತಾರೆ, ಹಿಂದೆ ನಿಂತು ಧಮಕಿ ಹಾಕ್ತಾರೆ, ಬೆದರಿಕೆ ಹಾಕ್ತಾರೆ. ಮುಂದೆ ಬಂದು ನಿಂತು ಮಾತಾಡೋಂಥ ಶಕ್ತಿ ಯಾರಿಗಿದ್ರೆ ನಾನು ನೇರವಾಗಿ ಅವ್ರಿಗೆ ಆನ್ಸರ್ ಕೊಡೋಂಥ ಶಕ್ತಿ ನನ್ನ ಹತ್ರ ಇದೆ. ಬಸವಾದಿ ಶರಣರು ನನಗೆ ಕೊಟ್ಟಿದ್ದಾರೆ, ನಾನು ಕೊಡ್ತೀನಿ. ಅದು ಸಜ್ಜನರಾಗಿ ಬಂದರೆ ಮಾತ್ರ ಕೊಡ್ತೀವಿ. ಒಂದು ವೇಳೆ ಗುಂಪುಗಾರಿಕೆ ಬಂದರೆ ನಾನು ಅದೇ ಥರನೂ ಇದ್ದೀನಿ. ಕಾನೂನಾತ್ಮಕ ಬಂದರೂ ನಾನು ಹೋರಾಟದಲ್ಲಿ ಇದ್ದೀನಿ.